Baba Saheb Ambedkar ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಶಿಲ್ಪಿ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಸಮತಾ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಸಮತಾ ಸೈನಿಕ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಮದರ್ಹುಡ್ ಫೌಂಡೇಶನ್ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಮದರ್ಹುಡ್ ಫೌಂಡೇಶನ್ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಜೈ ಭೀಮ್. ಜೈ ಭೀಮ್. ಜೈ ಭೀಮ್. ಜೈ ಭೀಮ್.
ಜೈ ಭೀಮ್ ಸರ್. ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ, ನಮ್ಮ ಕಣ್ಣಿಗೆ ಕಾಣಿದ ದೇವರು. ಇವತ್ತು ಅವರ 134ನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಸಮತಾ ಸೈನಿಕ ದಳ ವತಿಯಿಂದ ನಮ್ಮ ರಾಜ್ಯದ ಕಾರ್ಯದರ್ಶಿ ಆದಂಥ ಸೋಮಣ್ಣ ಅವರು, ನಮ್ಮ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆದಂಥ ಶೇಖರ್ ಅವರು, ನಮ್ಮ ಪುಲಕೇಶಿ ನಗರ ವಾರ್ಡ್ ಮುನಿರಾಜ್ ಅವರು, ಮತ್ತು ಮೇಡಮ್ ಮೆರ್ಸಿ ಅವರು, ಮಹಿಳಾ ಕಾರ್ಯದರ್ಶಿ, ಮಹಿಳಾ ಅಧ್ಯಕ್ಷರಾದಂಥ ಮೆರ್ಸಿ ಅವರು, ಎಲ್ಲರ ಮುಖಂಡದಲ್ಲಿ ನಮ್ಮ ಮದರ್ಹುಡ್ ಫೌಂಡೇಶನ್, ನಮ್ಮ ಸಂಸ್ಥೆ, ನಮ್ಮ ಫೌಂಡೇಶನ್ ವತಿಯಿಂದ ಇವರು ಒಂದು ಸೇರಿ ಇವತ್ತು ವಿಶೇಷವಾಗಿ ಮಕ್ಕಳಿಗೆ ನಮ್ಮ ಅಂಬೇಡ್ಕರ್ ಕನಸು ಕಂಡಿದ್ದಂಥ ಎಲ್ಲ ಮಕ್ಕಳು ವಿದ್ಯಾವಂತರಾಗಬೇಕು, ಎಲ್ಲರೂ ದೊಡ್ಡ ಮಟ್ಟಿಗೆ ಬೆಳಿಬೇಕು, ದೇಶಾಂತರ ನೋಡಬೇಕು, ನಮ್ಮ ಜನಾಂಗದವರು ಎಲ್ಲ ಕಡೆ ಕಾಲರ್ ಹಾಕಿ ನಿಲ್ಲಬೇಕು ಅನ್ನೋ, ಕಾಲರ್ ತೆಗೆದು ನಿಲ್ಲಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ, ಸೊ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸ ಮುಂದೆ ಬರಬೇಕು ಅನ್ನೋ ಕಾರ್ಯ ನಿಟ್ಟಿನಲ್ಲಿ ಅವರಿಗೆ ಪುಸ್ತಕ ವಿತರಣೆ, ಬ್ಯಾಗ್ಗಳು ವಿತರಣೆ, ಮತ್ತು ಮಹಿಳೆಯರಿಗೆ ಸೀರೆಗಳು ವಿತರಣೆ ಎಲ್ಲ ಮಾಡಿ ನಮ್ಮ ಸಂಸ್ಥೆಯಿಂದ ದೊಡ್ಡವರಾದಂಥ ನಮ್ಮ ಸೋಮಣ್ಣ ಅವರ ಬೆಂಬಲದಿಂದ, ನಮ್ಮ ಸಮತಾ ಸೈನಿಕದ ಬೆಂಬಲದಿಂದ ಇವತ್ತು ವಿಶೇಷವಾಗಿ ಎಲ್ಲ ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಬಡ ಇವರಿಗೆ ಎಲ್ಲರಿಗೂ ನಾವು ಹಂಚಲಾಗಿದೆ. ವಿತರಣೆ ಮಾಡ್ತಾ ಒಂದು 500 ಜನಕ್ಕೆ ಊಟ ವಿತರಣೆ ಅಂತೂ ವಾರ ವಾರ ನಡೀತಾನೆ ಇರುತ್ತೆ ಸರ್.
ನಮಸ್ಕಾರ ವೀಕ್ಷಕರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನೋತ್ಸವವನ್ನು ದೇಶಾದ್ಯಂತ, ರಾಜ್ಯಾದ್ಯಂತ ಹಾಗೂ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಎಲ್ಲಾ ಕಡೆ ಆಚರಿಸ್ತಾ ಇದ್ದಾರೆ. ಅದೇ ತರನೇ ಸಮತಾ ಸೈನಿಕ ದಳ, ಈ ಒಂದು ಸಮತಾ ಸೈನಿಕ ದಳ ತನ್ನದೇ ಆದ ಒಂದು ಛಾಪು ಇತಿಹಾಸ ಇರುವಂತ ಒಂದು ಸಂಘ ಅಂತಾನೆ ಹೇಳ್ಬೋದು. ವೆಂಕಟಸ್ವಾಮಿ ಅವರ ನೇತೃತ್ವದಲ್ಲಿ ಈ ಒಂದು ಸಂಘ ಮುನ್ನುಗ್ತಾ ಇದೆ. ಸೊ ಈ ಒಂದು ಸಂಘದ ವತಿಯಿಂದ ಇವತ್ತು ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸುಮಾರು ಬಡವರಿಗೆ ಉಚಿತವಾಗಿ ಒಂದು 500 ಜನಕ್ಕೂ ಹೆಚ್ಚು ಮಕ್ಕಳಿಗೆ ಉಚಿತವಾಗಿ ಒಂದು ಬ್ಯಾಗ್ ನೀಡುವ ನಿಟ್ಟಿನಲ್ಲಾಗಿರ್ಬೋದು, ಪುಸ್ತಕಗಳು ನೀಡುವ ನಿಟ್ಟಿನಲ್ಲಾಗಿರ್ಬೋದು, ಮತ್ತೆ ಅವ್ರಿಗೆ ಒಂದು, ಮತ್ತೆ ಹೆಣ್ಮಕ್ಳನ್ನ ಗುರುತಿಸಿ ಅವ್ರಿಗೆ ಸೀರೆ ಕೊಡುವ ನಿಟ್ಟಿನಲ್ಲಿ ಬಡವರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿದೆ. ವಿಶೇಷವಾಗಿ ಮದರ್ಹುಡ್ ಸಂಸ್ಥೆ ಒಂದು NGO ಬಂದ್ಬಿಟ್ಟು ಮುಂಚೂಣಿಯಲ್ಲಿರುವಂತಹ ಒಂದು ಫೌಂಡೇಶನ್ ಸುಮಾರು 4 ವಸಂತದಿಂದ ಈ ತರ ಒಂದು ಸಮಾಜಮುಖಿ ಕೆಲಸಗಳಲ್ಲಿ ಮುಂಚೂಣಿಯಲ್ಲಿ ರಾಜು ಮತ್ತೆ ಅವರ ಒಂದು ತಂಡ, ಸೋಮಶೇಖರ್ ಅವರಾಗಿರ್ಬೋದು, ಶೇಖರ್ ಅವರಾಗಿರ್ಬೋದು, ಸೋಮಣ್ಣನವರಾಗಿರ್ಬೋದು, ಮೇಡಮ್ ಲಿಂಗರಾಜ್, ಪುಟ್ಟರಾಜು, ಲಿಂಗರಾಜು ಎಲ್ಲರೂ ಮುನಿರಾಜು ನೇತೃತ್ವದಲ್ಲಿ ಸೊ ಆಲ್ಮೋಸ್ಟ್ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಕಟ್ಟಕಡೆಯ ವ್ಯಕ್ತಿಗೂ ಸ್ಥಾನಮಾನ ಗೌರವ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹಲವಾರು ತತ್ವ ಸಿದ್ಧಾಂತ ಇಟ್ಕೊಂಡು ಈ ಒಂದು ಫೌಂಡೇಶನ್ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇದೆ. ಸೊ ಇದಕ್ಕೆ ಒಂದು ನಿಮ್ಮ ಸಹಾಯ ಹಸ್ತ ಆಗಿರ್ಬೋದು, ಒಂದು ಗೌರವ ಪ್ರೋತ್ಸಾಹ ಬೇಕಾಗಿದೆ. ಈ ಒಂದು ಫೌಂಡೇಶನ್ ದೊಡ್ಡ ಮಟ್ಟ ಒಂದು ನೆರವು ಕೂಡ ಅವರು ನಿರೀಕ್ಷಿಸಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ನೆರವು ನಿಮ್ ಕಡೆಯಿಂದ ನೀಡಿದಲ್ಲಿ ದೊಡ್ಡ ಮಟ್ಟದ ಇನ್ನೂ ಒಂದು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳನ್ನ ಮಾಡುವ ಮುಖಾಂತರ ಈ ಒಂದು ಸಂಸ್ಥೆ ಮುಂಚೂಣಿಯಲ್ಲಿ ಮತ್ತೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜಿಸುವ ಮುಖಾಂತರ ಕೆಲಸಗಳನ್ನ ನಿರೂಪಿಸುತ್ತೆ ಅಂತ ರಾಜು ಮತ್ತು ಅವರ ಎಲ್ಲ ತಂಡದ ಒಂದು ಮುಖಂಡರು ನಾಯಕರುಗಳ ಅಭಿಪ್ರಾಯವಾಗಿತ್ತು ಅಂತಾನೆ ಹೇಳ್ಬೋದು. ಮತ್ತೆ ಸಮತಾ ಸೈನಿಕ ದಳ ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ದೇಶಾದ್ಯಂತ ತನ್ನದೇ ಆದ ಒಂದು ಛಾಪು ಮೂಡಿಸಿದೆ. ಎಲ್ಲಾ ಊರುಗಳಲ್ಲಿ ಆ ಒಂದು ಸಮತಾ ಸೈನಿಕ ದಳದ ಒಂದು ಕಟ್ಟಾಳು ಅಂಬೇಡ್ಕರ್ ವಾದಿಗಳಿದ್ದಾರೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸ್ಥಾನಮಾನ ಸಿಗ್ಬೇಕು, ಗೌರವ ಒಂದು ಸಮಾಜಮುಖಿ ಕೆಲಸಗಳಲ್ಲಿ ನಿರೂಪಿಸ್ತಾ ಬರ್ತಿರುವಂತ ಒಂದು ಅಂಬೇಡ್ಕರ್ ವಾದಿಗಳು ಎಲ್ಲಾ ಊರು, ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಈ ಒಂದು ಸಮತಾ ಸೈನಿಕ ದಳ ಮುಂಚೂಣಿಯಲ್ಲಿ ಕಾರ್ಯನಿರೂಪಿಸ್ತಾ ಬರ್ತಾ ಇದೆ. ಸೊ ಇದಾಗಿತ್ತು ಈ ಒಂದು ವಿಶೇಷ ಸುದ್ದಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.